ವೀಕ್ಷಕರೇ, ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರ ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ತಿತ್ತು. ಹಿಂದೂ ರಾಜ ಇಡೀ ಜಮ್ಮು ಕಾಶ್ಮೀರವನ್ನು ಕಂಟ್ರೋಲ್ ಮಾಡ್ತಿದ್ದ. ಯಾವುದೇ ಉಗ್ರರೂ ಸಹ ಇರಲಿಲ್ಲ. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರೆಸಿಕೊಳ್ತಿತ್ತು. ಆದರೆ ಒಂದು ಕೆಟ್ಟ ಸಮಯ ಜಮ್ಮು ಕಾಶ್ಮೀರದ ಅರ್ಧ ಭಾಗವನ್ನು ಪಾಕಿಸ್ತಾನ ವಶಪಡಿಸಿಕೊಳ್ತು. ಅಲ್ಲಿಂದ ನೋಡಿ ಬರೀ ಯುದ್ಧ, ಉಗ್ರಗಾಮಿಗಳ ಅಟ್ಟಹಾಸ ನಡೀತಾ ಇದೆ. ಅಷ್ಟಕ್ಕೂ ಕಾಶ್ಮೀರದ ಅರ್ಧ ಭಾಗವನ್ನು ಪಾಕ್ ಹೇಗೆ ವಶಪಡಿಸಿಕೊಳ್ತು? ಈಗ ಪಾಕ್ ಆಕ್ರಮಿತ ಕಾಶ್ಮೀರ ಹೇಗಿದೆ? ಪಾಕಿಸ್ತಾನ POKಯನ್ನು ಹೇಗೆ ತನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ವೀಕ್ಷಕರೇ, ಇಸ್ರೇಲ್ ಇರೋದು ಪುಟ್ಟ ದೇಶ, ಜಗತ್ತನ್ನೇ ನಡುಗಿಸುತ್ತೆ. ಯಾರಾದರೂ ದೇಶಕ್ಕೆ ನುಗ್ಗಿದ್ರೆ ಬಡಿದು ಬಾಯಿಗೆ ಹಾಕಿಕೊಳ್ಳುತ್ತೆ. ಆದರೆ ನಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಇರೋದು ಎಷ್ಟು ಗೊತ್ತಾ? ಇಸ್ರೇಲಿನ 4 ಭಾಗದಷ್ಟು POK ದೊಡ್ಡದು. ಪಾಕ್ ಭಾರತ ಯುದ್ಧ ಆರಂಭಕ್ಕೂ ಮುನ್ನ ಜಮ್ಮು ಕಾಶ್ಮೀರದಲ್ಲಿ ರಾಜ ಹರಿಸಿಂಗ್ ಆಡಳಿತ ನಡೆಸುತ್ತಿದ್ದ. ಇದೇ ಸಮಯದಲ್ಲಿ ಪಾಕಿಸ್ತಾನ ರಾಜ ಹರಿಸಿಂಗ್ನಿಂದ POKಯನ್ನು ವಶಪಡಿಸಿಕೊಳ್ತು. ಮತ್ತೆ POKಯನ್ನು ನಮ್ಮ ಕಂಟ್ರೋಲ್ಗೆ ತಗೋಬೇಕು ಅಂತ ಯುದ್ಧ ಮಾಡಿ ಅಂತ ಭಾರತ ಸರ್ಕಾರಕ್ಕೆ ರಾಜ ಹರಿಸಿಂಗ್ ಮನವಿ ಮಾಡಿದ. ನೆಹರು ಈ ಸಮಸ್ಯೆಯನ್ನು ವಿಶ್ವಸಂಸ್ಥೆ ಮುಂದಿಟ್ಟರು. ಅಷ್ಟೊತ್ತಿಗಾಗಲೇ ಪಾಕಿಸ್ತಾನ ಅರ್ಧ ಭೂಭಾಗವನ್ನು ಸಂಪೂರ್ಣವಾಗಿ ತನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ತು. ಈ POKಯನ್ನು ಪಾಕಿಸ್ತಾನ 2 ಭಾಗಗಳಾಗಿ ವಿಂಗಡಿಸಿದೆ. ಒಂದು ಗಿಲ್ಗಿಟ್ ಬಾಲ್ಟಿಸ್ತಾನ್, ಮತ್ತೊಂದು ಆಜಾದಿ ಕಾಶ್ಮೀರ. ವೀಕ್ಷಕರೇ, ಗಿಲ್ಗಿಟ್ ಸ್ಥಾನದ ವಿಚಾರಕ್ಕೆ ನಾವು ಬರುವುದಾದರೆ ಇಲ್ಲಿ ವಿಧಾನಸಭೆಯೂ ಸಹ ಇದೆ, ಮತ್ತು ಮುಖ್ಯಮಂತ್ರಿಗಳು ಇದ್ದಾರೆ. ಆದರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈ ಮುಖ್ಯಮಂತ್ರಿಗಳಿಗೆ ಯಾವುದೇ ಅಧಿಕಾರ ಇಲ್ಲ. ಪಾಕಿಸ್ತಾನ ಪಾರ್ಲಿಮೆಂಟ್ ಹೇಳಿದಂತೆ ಇವರು ಕೇಳಬೇಕು. ಇಲ್ಲಿನ ಜನರೂ ಸಹ ಮೂರನೆಯ ದರ್ಜೆಯ ಪ್ರಜೆಗಳಂತೆ ಬದುಕ್ತಿದ್ದಾರೆ. ಇಲ್ಲಿನ ಜನರಿಗೆ ಪಾಕಿಸ್ತಾನ ಯಾವುದೇ ಸೌಲಭ್ಯಗಳನ್ನು ಸಹ ನೀಡ್ತಿಲ್ಲ. ಇಲ್ಲಿನ ಜನರು ಅಕ್ಷರಶಃ ನರಕದಲ್ಲಿ ಬದುಕ್ತಿದ್ದಾರೆ. ಅಚ್ಚರಿ ಏನು ಗೊತ್ತಾ? ಮುಸ್ಲಿಮರಲ್ಲೂ ಸಹ ಶಿಯಾ ಸುನ್ನಿ ಎಂಬ ಪಂಗಡ ಇದೆ. ಪಾಕಿಸ್ತಾನಿಗಳಿಗೆ ಶಿಯಾ ಮುಸ್ಲಿಮರನ್ನ ಕಂಡರೆ ಆಗಲ್ಲ. ನಮ್ಮ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಶಿಯಾ ಮುಸ್ಲಿಮರದ್ದೇ ಪ್ರಾಬಲ್ಯ. ಇಲ್ಲಿ 40% ಶಿಯಾ ಮುಸ್ಲಿಮರು ಜೀವನ ನಡೆಸ್ತಿದ್ದಾರೆ. ಈ ಪಾಕಿಸ್ತಾನ ಇಲ್ಲಿನ ಜನರನ್ನ ಯೂಸ್ ಅಂಡ್ ಥ್ರೋ ರೀತಿ ಬಳಸಿಕೊಳ್ತಿದೆ. ಇವರಿಗೆ ಯಾವುದೇ ಅನುದಾನ ನೀಡ್ತಿಲ್ಲ. ಜೊತೆಗೆ ಸರ್ಕಾರಿ ಹುದ್ದೆಗಳನ್ನು ಸಹ ನೀಡಿಲ್ಲ. ಭಾರತದ ವಿರುದ್ಧ ಉಗ್ರಗಾಮಿಗಳನ್ನು ಸಿದ್ಧ ಮಾಡಿಕೊಳ್ಳಲು ಇಲ್ಲಿನ ಜನರನ್ನ ಬಳಸಿಕೊಳ್ತಿದ್ದಾರೆ. ಲೆಕ್ಕ ಹಾಕಿ ವೀಕ್ಷಕರೇ, ಇವರಿಗೆ ಗ್ಯಾಸ್ ಸಹ ನೀಡಿಲ್ಲವಂತೆ. ಖಾಸಗಿ ಕಂಪನಿಗಳು ಇಲ್ಲಿನ ಜನರಿಂದ ಲೂಟಿಯನ್ನ ಮಾಡ್ತಿವೆ. ಈ ಗಿಲ್ಗಿಟ್ ಸ್ಥಾನ ಇದೆಯಲ್ಲ, ಇದು ಸಂಪತ್ತಿನ ಭಂಡಾರ. ಇಲ್ಲಿ ಅಪಾರ ಪ್ರಮಾಣದ ಖನಿಜ ನಿಕ್ಷೇಪಗಳಿವೆ. ಚಿನ್ನ, ಜಿಪ್ಸಮ್ ಮುಂತಾದ ಖನಿಜ ಭಂಡಾರವೇ ಇದೆ. ಹೀಗಾಗಿ ಈ ದರಿದ್ರ ಪಾಕಿಸ್ತಾನ ಚೀನಾಗೆ ಕೆಲವೊಂದಿಷ್ಟು ಜಾಗವನ್ನು ಬರೆದುಕೊಟ್ಟಿದೆ. ಚೀನಾದಿಂದ ಹಣವನ್ನೂ ಸಹ ಪಡೆಯುತ್ತಿದೆ. ಇವರಪ್ಪನ ಮನೆ ಆಸ್ತಿಯನ್ನಂಗೆ ಚೀನಾಗೆ ಜಾಗವನ್ನು ಬರೆದುಕೊಟ್ಟಿರುವ ಪಾಕಿಸ್ತಾನ ನಮ್ಮ ಸಿಕ್ಕಿಂಗಿಂತಲೂ ಹೆಚ್ಚಿನ ಭೂಭಾಗವನ್ನು ಚೀನಾಗೆ ಬರೆದುಕೊಟ್ಟಿದೆ.
ಇಲ್ಲಿನ ಆರ್ಥಿಕತೆ ನೋಡುವುದಾದರೆ ಇಲ್ಲಿ 20 ಲಕ್ಷ ಜನಸಂಖ್ಯೆ ಇದೆ. ಇಲ್ಲಿನ ಜನರು ಅಲ್ಪ ಪ್ರಮಾಣದ ಕೃಷಿಯನ್ನ ಅವಲಂಬಿಸಿಕೊಂಡಿದ್ದಾರೆ. ಇಲ್ಲಿನ ಆದಾಯದ ಮೂಲ ಖನಿಜದ ಖಜಾನೆ ಆದರೆ ಮತ್ತೊಂದು ಟೂರಿಸಂ. ಇಲ್ಲಿ ಹಿಮ ಶಿಖರಗಳೂ ಸಹ ಇವೆ. ಅಪಾರ ಪ್ರಮಾಣದಲ್ಲಿ ಸರೋವರಗಳಿವೆ. ಹೀಗಾಗಿ ಟೂರಿಸಂನಿಂದಲೂ ಪಾಕ್ಗೆ ಆದಾಯ ಬರುತ್ತೆ. ಇದರ GDP 2.5 billion ಡಾಲರ್ನಷ್ಟಿದೆ. ವೀಕ್ಷಕರೇ, ಇನ್ನೊಂದು ಆಜಾದಿ ಕಾಶ್ಮೀರ. ಈ ದೃಶ್ಯದಲ್ಲಿ ಏನು ನೋಡ್ತಿದ್ದೇವೆ, ಇದೇ ಆಜಾದಿ ಕಾಶ್ಮೀರ. ಇಲ್ಲೂ ಸಹ ಜನಪ್ರತಿನಿಧಿಗಳು ಇದ್ದಾರೆ. ಆದರೆ ಎಲ್ಲ ಕಂಟ್ರೋಲನ್ನು ಪಾಕಿಸ್ತಾನ ಮಾಡುತ್ತೆ. ಇಲ್ಲಿ ಆದಾಯದ ಮೂಲ ಕಡಿಮೆ. ಇಲ್ಲಿನ ಯುವಕರು ಹೊರದೇಶಕ್ಕೆ ಹೋಗಿ ಉದ್ಯೋಗವನ್ನು ಮಾಡಿ ಮನೆಯವರಿಗೆ ಹಣವನ್ನು ಕಳಿಸ್ತಾರೆ. ಇದರಿಂದಲೇ ಇಲ್ಲಿನ ಜನರು ಜೀವನವನ್ನು ನಡೆಸ್ತಿದ್ದಾರೆ. ಜೊತೆಗೆ ಇಲ್ಲಿ ಭಯೋತ್ಪಾದನೆಯೂ ಸಹ ಮನೆ ಮಾತಾಡುತ್ತಿದೆ. ಇಲ್ಲಿ ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್, LET ಮುಂತಾದ ಉಗ್ರ ಸಂಘಟನೆಗಳು ಜೋರಾಗಿವೆ. ಇಲ್ಲಿನ ಯುವಕರನ್ನ ಮೈಂಡ್ ವಾಶ್ ಮಾಡಿ ಭಾರತದ ಮೇಲೆಯೇ ಚೂ ಬಿಡುತ್ತಿದ್ದಾರೆ. ಇದಾಗಿತ್ತು ವೀಕ್ಷಕರೇ ಪಾಕ್ ಆಕ್ರಮಿತ ಕಾಶ್ಮೀರದ ಅಸಲಿ ಚಿತ್ರಣ. ನಿಮಗೆ ಮಾಹಿತಿ ಇಷ್ಟವಾಗಿದೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.